ನಮಸ್ಕಾರ, ನನ್ನ ಹೆಸರು ಚಿರಲಿಂಗ ಆಚಾರಿ. ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಕಾರ್ಯಕ್ರಮವನ್ನು ತಿಳಿಸಿ ಅಂತ ಹೇಳುತ್ತಾ, ಪ್ರತಿಯೊಬ್ಬರು ನಮ್ಮ ಚಾಲನೆ ವೇಗವಾಗಿ ಬೆಳೆಸಿ ಅಂತ ಹೇಳುತ್ತಾ, ಯಾರು ದೆವ್ವ ಪೀಡೆ ಪಿಚಾಚಿ ಮತ್ತೆ ಮಾಡಿಸಿದ್ರೆ ಯಾವ ಥರ ತಡೆ ಹೊಡೆಯೋದು, ಯಾವ ಥರ ಮಂಡಲದಾಗ ನಿಲ್ಲಿಸಿ ತೆಗೆಯೋದು ಎಂಬುದು ಒಂದು ವಿಡಿಯೋ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಸಾಗ್ರ ಸಾಗ್ರ ಅಂದ್ರೆ ಅದಕ್ಕೆ ಏನೇನು ಸಾಮಾನುಗಳು ಬೇಕು ಅದೆಲ್ಲ ಮಾಡ್ಲಿಕ್ಕೆ ಅಂತ ಈ ವಿಡಿಯೋ ನಿಮಗೆ ಮಾಡಲಿ ತೋರಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಲೈಕ್ ಮಾಡಿ, ವೇಗವಾಗಿ ಬೆಳೆಸಿ. ಪ್ರತಿಯೊಂದು ನಿಮ್ಮ ವಿಡಿಯೋನ ನಿಮ್ಮ ಮುಂದೆ ತಂದಿಡುವಂಥ ಕೆಲಸವನ್ನು ನಾನು ಮಾಡ್ತಿದ್ದೇನೆ. ಫಸ್ಟ್ ಏನು ಮಾಡೋಕಪ್ಪ ಅಂತಂದರೆ, ಎಲೆ ಅಡಿಕೆ ತಗೊಂಡ್ಬಿಟ್ಟು ಹೊಳೆ ದಂಡಿಗೆ ಹೋಗ್ಬಿಟ್ಟು ಅಲ್ಲಿ ಗಂಗಾ ಗಂಗಾದೇವಿ ಪೂಜೆ ಮಾಡಬೇಕು. ಎಲೆ ಅಡಿಕೆ ಇಟ್ಟು ಗಂಗಾ ಗಂಗಾದೇವಿ ಪೂಜೆ ಮಾಡಬೇಕು. ಮತ್ತು ಅರಿಶಿಣ ಕುಂಕುಮ ಇಟ್ಬಿಟ್ಟು ಎಲ್ಲ ಗಣಪತಿ ಪೂಜೆ ಮಾಡಬೇಕು, ಗಂಗಾದೇವಿ ಪೂಜೆ ಮಾಡ್ಬೇಕು ಅಂತ ಹೇಳು ಹೇಳುತ್ತಾ, ಆಮೇಲೆ ಈ ಪುಡಿ ತಗೊಂಡ್ಬಿಟ್ಟು ಮಂಡಲ ಹಾಕ್ಬೇಕು. ಮಂಡಲ ಹಾಕ್ಬಿಟ್ಟು ಆ ಮಂಡಲದಾಗ ಇವೆಲ್ಲ ಪಣಿತುಗಳು ಇಡ್ಬೇಕು. ಪಣಿತುಗಳು ಇಟ್ಬಿಟ್ಟು ಸಾಸಿವೆ ಎಣ್ಣೆ ಹಾಕ್ಬೇಕು. ಸಾಸಿವೆ ಎಣ್ಣೆ ಹಾಕಿ ದೀಪ ಹಚ್ಬೇಕು. ದೀಪ ಹಚ್ಬಿಟ್ಟು ಮತ್ತೆ ಅವ್ರು ಯಾರಿಗೆ ಮಾಡಿಸಿದ್ದಾರೆ, ಮತ್ತೆ ಯಾರಿಗೆ ದೆವ್ವ ಪೀಡೆ ಪಿಚಾಚಿಡೋದು ಯಾರಿಗೆ ಮಾಡಿಸ್ಬಿಟ್ಟಿರ್ತಾರ ಅಂಥವ್ರನ್ನ ಮಂಡಲದಾಗ ಕುಂದಿಸಿಬಿಟ್ಟು ಈ ನವಧಾನ್ಯಲೇ ಇಳಿಸ್ಬೇಕು ಅವ್ರನ್ನ. ಎಲ್ಲ ಥರ ಮಂತ್ರೋಪದೇಶ ಮಾಡ್ತಕ್ಕಂಥ ನವಧಾನ್ಯಗಳು ಇಳಿಸ್ಬೇಕು. ಇದೊಂದು ಗಿಡ ಬರ್ತದೆ, ಈ ಗಿಡದಲ್ಲಿ ಇಳಿಸ್ಬೇಕು, ಮಂತ್ರ ಹೇಳ್ಬಿಟ್ಟು ಇಳಿಸ್ಬೇಕು. ಮತ್ತೆ ಇದೊಂದು ಗಿಡ ಬರ್ತದ, ಬೇವಿನ ಗಿಡದ ತಪ್ಪಲ, ಇದನ್ನು ಮಂತ್ರ ಹೇಳ್ಬಿಟ್ಟು ಇಳಿಸ್ಬೇಕಾಗ್ತದೆ ಅವರಿಗೆ. ಮತ್ತೆ ಬಿಳಿ ಸಾಸಿವೆ, ಬಿಳಿ ಸಾಸಿವೆಯನ್ನು ಮಂತ್ರೋಪದೇಶ ಮಾಡಿಬಿಟ್ಟು ಅವರಿಗೆ ಎಲ್ಲ ರೀತಿ ಇಳಿಸ್ಬೇಕಾಗ್ತದ. ಮತ್ತೆ ಐ ಏಳು ಚೂಜಿ ಬರ್ತಾವ, ಇದ್ರೊಳಗಡೆ ಚೂಜಿ ಇದೆ, ಓಪನ್ ಮಾಡಿಲ್ಲ ನಾನು, ಹಂಗೆ ಪ್ಯಾಕ್ ಇದೆ, ನಿಮಗೆ ತೋರಿಸಲ್ಲ ಹಂಗೆ ಇಟ್ಟಿದ್ದೀನಿ. ಈ ಏಳು ಚೂಜಿ ಬರ್ತಾವ, ಏಳು ಚೂಜಿನೂ ಸಹ ಮಂತ್ರೋಪದೇಶ ಸಂಗಟ ಇಳಿಸ್ಬೇಕಾಗುತ್ತದೆ ಪೀಡೆ ಪಿಚಾಚಿ ದೆವ್ವ ಮಾಡಿಸಿದವ್ರಿಗೆ. ಮತ್ತೆ ಇದು ದೆವ್ವ ಪೀಡೆ ಪಿಚಾಚಿ ಇದು ಮೈ ಮೇಲೆ ಹಾಕ್ಬಿಟ್ರೆ ಪತ್ತಿಲಂಗೆ ಬಿಟ್ಟು ಹೋಗ್ತದ, ಮತ್ತೆ ಮಾಡಿಸಿದ್ದು ಇರ್ತದ, ಇದನ್ನು ಬೇಕಾಗ್ತದ. ಒಂದು ಗಿಡದ್ದು ಇದು ತಪ್ಪಲೆ ಇರ್ತದೆ ಇದು. ಮತ್ತೆ ಕರಿಯಾಳು, ಕರಿಯಾಳಲ್ಲಿ ಸಹ ಮಂತ್ರೋಪದೇಶ ಮಾಡಿಬಿಟ್ಟು ಅವ್ರಿಗೆ ಇಳಿಸ್ಬೇಕಾಗ್ತದ. ಮತ್ತೆ ಉಪ್ಪು, ಉಪ್ಪು ಸಹ ಮಂತ್ರೋಪದೇಶ ಮಾಡಿ ಇಳಿಸ್ಬೇಕಾಗ್ತದ. ಮತ್ತೆ ಇದು ಮಂತ್ರ ಶಕ್ತಿಲೇಶನ್ ತಯಾರು ಮಾಡಿದ ಒಂದು ಲೋಬನ, ಲೋಬನ ಹಾಕಿಬಿಟ್ಟು ಎಲ್ಲ ರೀತಿಲೇ ಮಂತ್ರೋಪದೇಶ ಮಾಡಿ ಇಳಿಸ್ಬೇಕಾಗ್ತದ. ಮತ್ತೆ ಈಗ ಬಿಳಿ ಸಾಸಿವೆ ಮತ್ತೆ ಗಿಡದ ಒಂದು ದೆವ್ವ ಪೀಡೆ ಪಿಚಾಚಿ ಬಿಡುವಂತ ಒಂದು ಬೇರೆ ಹಾಕಿಬಿಟ್ಟಿದ್ವಿ, ಲೋಬನ್ ಕಳಿಸ್ಬಿಟ್ಟು ಇದನ್ನು ಹೊಗೆ ಹಾಕಿಬಿಟ್ಟು ಅವ್ರಿಗೆ ಪೀಡೆ ಪಿಚಾಚಿ ಇಳಿಸ್ಬೇಕಾಗ್ತದ. ಇಪ್ಪತ್ತೊಂದು ನಿಂಬೆಕಾಯಿ ಸಹ ಪ್ರತಿಯೊಂದು ಕಟ್ ಮಾಡಿ ಇಳಿಸ್ಲಿಕ್ಕಾಗ್ತದ. ಇಟ್ಬಿಟ್ಟು ಪ್ರತಿಯೊಂದು ಇಪ್ಪತ್ತೊಂದು ನಿಂಬೆಕಾಯಿನ ಇಳಿಸ್ಬೇಕಾಗ್ತದ.
ಮತ್ತು ಏಳು ಕಲರ್, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಏಳು ಕಲರ್ ಬೇಕಾಗ್ತದ. ಈ ಏಳು ಕಲರ್ ಸಹ ಮೊದಲು ಮಾಡಿ ಸಹ ಅಲ್ಲಿ ಪೀಡೆ ಪಿಚಾಚಿ ದೆವ್ವಗಳು ಇಳಿಸಲ ಇಳಿಸಲ್ಬೇಕಾಗ್ತದ. ಮತ್ತು ಈ ಗೊಂಬೆಗಳು, ಈ ಗೊಂಬೆಗಳು ಮೂರು ಗೊಂಬೆಗಳು ಮಾಡಲಾಗುತ್ತದೆ. ಈ ಗೊಂಬೆಗಳು ಸಹ ಅವರಿಗೆ ಮಂತ್ರೋಪದೇಶ ಸಂಗಟ ಆವಾಹನೆ ಮಾಡಿಬಿಟ್ಟು ಈ ಗೊಂಬೆಗಳ ಕಳಿಸ್ಬೇಕಾಗ್ತದ. ದೆವ್ವ ಪೀಡೆ ಪಿಚಾಚಿ ಮಾಡಿಸಿದ್ರೆ ಇಳುವು ಮಾಡಿಕೇಸಿ ಈ ಗೊಂಬೆ ಒಳಗಡೆ ಹೋಗ್ತದ. ಈ ಗೊಂಬೆನ ಒಂದು ಅಗ್ನಿಕುಂಡದಲ್ಲಿ ಹಾಕಿ ಸುಡಬೇಕಾಗ್ತದ. ಇದೊಂದು ಮಂತ್ರದಂಡನೆ ಇರ್ತದ. ಈ ಮಂತ್ರದಂಡನೆಲೇಸಿ ಮತ್ತೆ ತಿರುಸುಲಾಕಾರ ಇರ್ತದೆ. ಇದನ್ನು ಅವರಿಗೆ ಇಳಿಸ್ಬೇಕಾಗ್ತದ. ಮಂತ್ರಶಕ್ತಿಲೇಸಿ ಅದನ್ನು ಇಳಿದು ಇಳು ಇಳಿದೋಗ್ಬಿಡ್ತದ. ದೆವ್ವ ಪೀಡೆ ಪಿಚಾಚಿ ಇದ್ರೆ ಈ ಮಂತ್ರದಂಡಲೇಸಿನ ಇಳಿಸ್ಬೇಕಾಗ್ತದ. ಮತ್ತೆ ಇವು ಏಳು ಕ್ಯಾರಳಗಳು, ಇವು ಏಳು ಏಳು ಕ್ಯಾರಳಗಳು ಇರ್ತವೆ. ಈ ಏಳು ಕ್ಯಾರಳ ಸಹ ಮತ್ತೆ ಇಳಿಸ್ಬೇಕಾಗ್ತದ. ಅವ್ರಿಗೆ ಪೀಡೆ ಪಿಚಾಚಿ ದೆವ್ವ ಇದ್ರ ಬಿಟ್ಟು ಹೋತಾವ ಅಂತ ತಿಳಿಸುತ್ತಾ, ಅದಾದ್ಮೇಲೆ ಅವರಿಗೆ ಒಂದು ನಲವತ್ತು ದಿನ ಒಂದು ಗೋಲಿ ಕೊಡ್ಬೇಕಾಗ್ತದ ಆರಾಮಾಗ್ಲಕ್ಕೆ, ಒಂದು ಟಾನಿಕ್ ಕೊಡ್ಬೇಕಾಗ್ತದ ಆರಾಮ್ ಮಾಡಲಕ್ಕೆ, ಎಣ್ಣೆ. ಮತ್ತೆ ಒಂದು ಕುಂಬಳಕಾಯಿ ಮೇ ಕುಂಬಳಕಾಯಿಯನ್ನು ಇಳಿಸ್ಬೇಕಾಗ್ತದ. ಈ ಕುಂಬಳಕಾಯಿನ ಇಳಿಸಿದ್ರೆ ಪ್ರತಿಯೊಂದು ದೆವ್ವ ಪೀಡೆ ಪಿಚಾಚಿ ಬಿಟ್ಟು ಹೋಗ್ತದ. ಅದಾದ್ಮೇಲೆ ಇದು ಹರಳೆ ಗಿಡದ ಎಲೆ ಎಲೆ ಇರ್ತದ. ಇದ್ರ ಮೇಲೆ ಅವ್ರ ತಲೆ ಮೇಲೆ ಇಟ್ಬಿಟ್ಟು ಗೋಮೂತ್ರ ಹಾಕ್ಬೇಕಾಗ್ತದ. ಇಲ್ಲಿದೆ ನೋಡಿ, ಗೋಮೂತ್ರ ಹಾಕ್ಬೇಕಾಗ್ತದ. ಇವೆಲ್ಲ ಮಾಡಿದರೆ ಮಾಟ ಮಂತ್ರ ಪೀಡೆ ಪಿಚಾಚಿದ್ದವ್ರನ್ನ ಒಳಗೆ ಕರ್ಕೊಂಡೋಗಿ ಈ ಥರ ಮಾಡಿ ಇಳಿಸಿದ್ರೆ ಮಾತ್ರನೇ ಅವ್ರಿಗೆ ಆರಾಮಾಗ್ತದಂತ ತಿಳಿಸಲು ಇಷ್ಟಪಡ್ತಿದ್ದೀನಿ. ನೋಡಿ, ಇವೆಲ್ಲ ಗೊಂಬೆಗಳಿವೆ, ಬಣ್ಣಗಳಿವೆ, ಪಣಿತಿಗಳಿವೆ, ತಿರುಸೂಲ ಇದೆ, ಶಕ್ತಿ ಒಂದು ಲೋಬನಿದೆ, ಕರಿಯಳ್ಳಿದೆ, ಶಕ್ತಿ ಇದೆ, ಇದು ಲೋಬನಿದೆ, ಇದು ಸಾಸಿವೆ ಎಣ್ಣೆ ಇದೆ, ಬಿಳಿ ಸಾಸಿವೆ ಇದೆ, ನವಧಾನ್ಯ ಇದೆ. ಇವೆಲ್ಲನೂ ಕೆಲ್ಸಕ್ಕೆ ಬೇಕಾಗ್ತದೆ. ಇವೆಲ್ಲ ಇದ್ದರೆ ಮಾತ್ರನೇ ಮಾಡಿಸಿದ್ದು ಮಟ್ಟಿದ್ದು ದೆವ್ವ ಪೀಡೆ ಪಿಚಾಚಿ ಬಿಡಬೇಕಾತಂತ ನಾನು ಹೇಳಲು ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕ ಮಾತೆ.
ಅಮ್ಮ ನನ್ನ ಈ ಜನುಮ ನಿನ್ನ ವರದಾನವಮ್ಮ. ಅಮ್ಮ ನಿನಗ್ಯಾರು ಸಮ, ನನ್ನ ಜಗ ನೀನೇ ಅಮ್ಮ. ನಿನ್ನ ಆಲಾಲಿ ಪದ ನನ್ನ ಒಳಗೆ ಸದ ನಿನದೇ ಮಿಡಿದಿದೆ ಅಮ್ಮ.
ಭಗವಂತಂ ತಂ ವಿಶ್ವ
భగవంతుని నమ్మి నడక సాగించు, ఆ దైవమే దారి చూపుతాడు.
ದೈವಮೇವ ಮಾರ್ಗ.
ಮುಕ್ತಿ ಬೇಡಿ ಬಂದ.